ಜಪಾನ್, ಇಸ್ರೇಲ್, ಫಿನ್ಲ್ಯಾಂಡ್, ದಕ್ಷಿಣ ಕೊರಿಯಾ ಮುಂತಾದ ದೇಶಗಳಿಗೆ ನೀವು ಹೋದಾಗ ಕಂಡಿರಬಹುದು ಇಲ್ಲ ಕೇಳಿರಬಹುದು. ಅಲ್ಲಿನ ಜನ ಸೈನ್ಸ್ ಟೆಕ್ನಾಲಜಿಯಲ್ಲಿ ತುಂಬಾನೇ ಮುಂದೆ ಇರ್ತಾರೆ. ಅಷ್ಟೇ ಅಲ್ಲ, ಎಲ್ಲವನ್ನೂ ತಮ್ಮದೇ ನುಡಿಯಲ್ಲಿ ಕಲಿತಾರೆ ಕೂಡ. ಹಾಗಿದ್ರೆ ನಾವಿನ್ನು ಯಾಕೆ ನಮ್ಮ ಕನ್ನಡ ಭಾಷೆಯಲ್ಲಿ ಇದನ್ನ ಮಾಡಕ್ಕಾಗಿಲ್ಲ? ಮಾಡಕ್ಕಾಗತ್ತಾ ಅಂತೀರಾ? ಖಂಡಿತ ಆಗತ್ತೆ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟರೂ ಸಾಕು, ಕೆಲವೇ ವರ್ಷಗಳಲ್ಲಿ ಕನ್ನಡದಲ್ಲಿ ಮೇರು ಮಟ್ಟದ ವಿಜ್ಞಾನ ತಂತ್ರಜ್ಞಾನ ಕಟ್ಟಬಹುದು. ಈಗ ನೋಡಿ, ಈ ನಿಟ್ಟಿನಲ್ಲಿ ಒಂದು ಪುಟ್ಟ ಹೆಜ್ಜೆ. ಕನ್ನಡದಲ್ಲಿ ತಿಳಿಯಾದ ವಿಜ್ಞಾನ ಕಟ್ಟುವ ಪದಗಳ ಪೈಪೋಟಿ. Tilipada.org science technology ಪದಗಳ ತಾಣ ನಡೆಸ್ತಾ ಇದೆ ಪದಗಳ ಈ ಪೈಪೋಟಿಯನ್ನ. ಇಮೇಲ್ಗೆ ಮಿಂಚಂಚೆ, ಸ್ಮಾರ್ಟ್ಫೋನ್ಗೆ ಚೂಟಿಯುಲಿ, ಫೋಟೋಸಿಂಥಸಿಸ್ಗೆ ಬೆಳಕಡುಗೆ, ಹೀಗೆ ಸುಲಭವಾಗಿ ಕನ್ನಡದಲ್ಲಿ ಸೈನ್ಸ್ ಟೆಕ್ನಾಲಜಿ ಪದಗಳನ್ನ ನಾವು ಕಟ್ಟಬಹುದು. ಕನ್ನಡದಲ್ಲೇ ಎಲ್ಲವೂ ಸುಲಭವಾಗಿ ಸಿಗುವಂತಾದ್ರೆ ಎಷ್ಟೊಂದು ಚಂದ ಅಲ್ವಾ? ಮತ್ ತಡ ಯಾಕೆ? ಬನ್ನಿ, ಹೊಸ ಪದಗಳನ್ನ ಕಟ್ಟಿ ಬಹುಮಾನಗಳನ್ನ ಗೆಲ್ಲಿ. ನೀವು ಮಾಡ್ಬೇಕಾದಿಷ್ಟೇ, tilipada.org ಮಿಂದಾಣಕ್ಕೆ ಹೋಗಿ ತಿಳಿಪದ ಪೈಪೋಟಿ ಎಕ್ಸೆಲ್ ಕಡತವನ್ನ ಇಳಿಸಿಕೊಳ್ಳಿ. ಅಲ್ಲಿರುವಂತಹ ಇಂಗ್ಲಿಷ್ ಪದಗಳಿಗೆ ನೀವು ಕಟ್ಟುವಂತಹ ಸುಲಭವಾದ ಕನ್ನಡ ಪದಗಳನ್ನ ಪಕ್ಕದಲ್ಲೇ ಬರೀರಿ. ಆಮೇಲೆ ನಿಮ್ಮ ಹೆಸರು, ವಿಳಾಸ ಮುಂತಾದ ವಿವರಗಳನ್ನ ಬರೆದು ಎಕ್ಸೆಲ್ ಕಡತವನ್ನ ಇಮೇಲ್ಗೆ ಅಂಟಿಸಿ munnotaweb@gmail.comಗೆ ಇಮೇಲ್ ಮಾಡಿ. ಪೈಪೋಟಿಯ ನಿಯಮಗಳು: ನೀವು ಪದ ಕಟ್ಟುವಾಗ ಆದಷ್ಟು ಕನ್ನಡ ಬೇರಿನ ಪದಗಳನ್ನ ಬಳಸಬೇಕು. ಈಗ ಫೋಟೋ ಪದಕ್ಕೆ ಬೆಳಕು ಅನ್ನೋ ಪದ ಬಳಸಬೇಕೇ ಹೊರತು ದ್ಯುತಿ ಅನ್ನೋ ಹೆಚ್ಚು ಮಂದಿಗೆ ತಿಳಿಯದ ಪದ ಬೇಡ. ಪಟ್ಟಿಯಲ್ಲಿರೋ ಎಲ್ಲಾ ಇಂಗ್ಲಿಷ್ ಪದಗಳಿಗೂ ಪದ ಕಟ್ಟಬೇಕಾ? ಹಾಗೇನಿಲ್ಲ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಪದ ಕಟ್ಟಿ. ಹಾ, ಗಮನಿಸಿ, ಪೈಪೋಟಿಯಲ್ಲಿ ಗೆದ್ದವರಿಗೆ ಮೊದಲನೇ ಬಹುಮಾನ 10,000, ಎರಡನೇ ಬಹುಮಾನ 7,000, ಮೂರನೇ ಬಹುಮಾನ 5,000. ಪೈಪೋಟಿಗೆ ಪದಗಳನ್ನ ಕಳಿಸೋದಕ್ಕೆ ಕೊನೆಯ ದಿನ ಇದೇ ನವೆಂಬರ್ 30. ಬನ್ನಿ ಮಾಡೋಣ ಕನ್ನಡ ರಾಜ್ಯೋತ್ಸವವನ್ನ ಇನ್ನೊಂದಿಷ್ಟು ವಿಶೇಷ ರೀತಿಯಲ್ಲಿ ತಿಳಿಪದದ ಈ ಪೈಪೋಟಿಯಲ್ಲಿ.